ಸೊ ಟೈಮ್ ಇವಾಗ ರಾತ್ರಿ 12 ಗಂಟೆ. ಸೊ ಇಷ್ಟೋ ತನಕ ಒಂದು ವ್ಲಾಗನ್ನು ಮಾಡಿ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ನೋಡಿ. ಮತ್ತೆ ವ್ಲಾಗು ರಾತ್ರಿನೇ ಸ್ಟಾರ್ಟ್ ಮಾಡಿದೆ. ಟೈಮ್ ಬಂದು 12 ಗಂಟೆ. So let's go started. Welcome back to our Moms and Minis. Facial ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದು ಕೈ ಬಾಕಿ ಇತ್ತಲ್ವ, ಸೊ ಹ್ಯಾಂಡನ್ನೆಲ್ಲ ವಾಶ್ ಮಾಡಿ ಮತ್ತೊಂದು ಕೈಗೂ ಕೂಡ ಹಾಕಿದೆ. ಸೊ ಬನ್ನಿ, ಇವಾಗ ಹೋಗಿ ಮಲಗಿ ನಾಳೆ ಬೆಳಿಗ್ಗೆ ಬೇಗ ಎದ್ದು ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಕಾಲಲ್ಲಿ ಹಚ್ಚಿರೋದೆಲ್ಲ ವಾಶ್ ಮಾಡಿದ್ದೆ, ಕಾಣಿಸೋದೇ ಇಲ್ಲ. ನೋಡುವ ನಾಳೆ ಹೇಗೆ, ನಾಳೆ ನನ್ನ ಮೆಹಂದಿ ಎಲ್ಲ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ, ಆಯಿತಾ? ಸೊ ಬನ್ನಿ ಮಲಗೋಣ, ರಾತ್ರಿ ಆಗ್ತಾ ಇದೆ, ನಿದ್ದೆನೇ ಇಲ್ಲ ಈ ನಡುವೆ. ಸೊ ಹಾಗೆ ಇವಾಗ ಮಲಗಿ ಬೆಳಿಗ್ಗೆ ಬೇಗ ಕೂಡ ಏಳಬೇಕು. ಸೊ ಬನ್ನಿ, ಬೆಳಿಗ್ಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
Hi, good morning, welcome back. So ಇವಾಗ ಟೈಮ್ ಬಂದು 4:45 ಆಗ್ತಾಯಿದೆ. ಸೊ ಈಗಷ್ಟೇ ಮಲಗಿದೆ ಅಂತ ಫೀಲ್ ಆಗ್ತಾಯಿದೆ. 12:30 ಆಗಿತ್ತು ಮಲಗುವಾಗ. ಸೊ ಇವಾಗ ಟೈಮ್ 4:45. ಜಸ್ಟ್ ಬಂದು ತಣ್ಣೀರಲ್ಲಿ ಮುಖ ತೊಳೆದೆ, ಫುಲ್ ಫ್ರೆಶ್ ಅನಿಸ್ತಾ ಇದೆ. ಬಟ್ ನಿದ್ರೆ ಬಂದಾಗಿದೆ. ಸೊ ಇವಾಗ ಬೇಗ ಬೇಗ ಮಾಲ್ಟ್ ಏನಾದರೂ ಮಾಡಿ ಕುಡಿದು, ಸ್ನಾನ ಮಾಡಿ, ಮನೆ ಕ್ಲೀನ್ ಮಾಡಿ, ಪೂಜೆ ಮಾಡಿ ಹೋಗಬೇಕು. ಸೊ ಅದಕ್ಕೂ ದೊಡ್ಡ ಟಾಸ್ಕ್ ಮಕ್ಕಳನ್ನು ಏಳ್ಸೋದು. ಸೊ ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟೈಮ್ ಇವಾಗ 5 ಗಂಟೆ ಆಗ್ತಾ ಬಂತು. ಎದ್ದು ಬಿಸಿನೀರನ್ನು ಕುಡಿದು ಸೊ ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Good morning. ನೋಡಿ ಚಂದಮಾಮ ಇಷ್ಟೊಂದು ಬ್ರೈಟ್ ಆಗಿದೆ ಅಂತ ಹೇಳಿ. ಬೆಳಗ್ಗೆ ಹಾಲನ್ನು ಉಕ್ಕಿಸಿದ್ದೆ. ಇದು ಹಾಲು ಕೂಡ ಅಲ್ಲ, ಮಣ್ಣಿ ಮಾಡಿದ್ದೆ, ಅಂದರೆ ಮಾಲ್ಟ್ ಪೌಡರ್ ಹಾಕಿ. ಸೊ ಉಕ್ಕಿ ಹೋಯಿತು. ಎಲ್ಲೇ ಇದ್ದಿದ್ದೆ, ಏನೋ ಥಿಂಕ್ ಮಾಡಿದೆ, ಅಲ್ಲೇ ಉಕ್ಕಿ ಹೋಯಿತು ನೋಡಿ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಲ್ವಾ? ಸೊ ಇವಾಗ ಇದನ್ನು ಕುಡಿಬೇಕು. ಸೊ ತಣ್ಣಗಾಗಲು ಬಿಟ್ಟು ಸ್ವಲ್ಪ ಕೆಲಸ ಇದೆ, ಮಾಡ್ಕೊಳ್ತಾ ಇದ್ದೀನಿ. ಸೊ ತಕ್ಷಣವೇ ಕ್ಲೀನ್ ಮಾಡಿಲ್ಲ ಅಂತ ಹೇಳಿದರೆ ಆಮೇಲೆ ಗಟ್ಟಿಯಾಗಿಬಿಡುತ್ತೆ. ಸೊ ಮತ್ತೆ ನಮಗೆ ಕ್ಲೀನ್ ಮಾಡಲಿಕ್ಕೆ ತುಂಬಾ ಕಷ್ಟ. ಸೊ ಚೆಲ್ಲಿ ಹೋದ ತಕ್ಷಣವೇ ಕ್ಲೀನ್ ಮಾಡಬೇಕು. ಸೊ ಇವಾಗ ಕ್ಲೀನ್ ಆಗಿದೆ. ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಮಕ್ಕಳನ್ನು ಏಳಿಸಿ ಸ್ನಾನ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಸೊ ಆಗಲೇ ಟೈಮ್ ಬಂದು 6 ಗಂಟೆ ಆಗ್ತಾ ಬಂತು.
ಸೊ ಫೈನಲಿ ಸ್ನಾನ ಆಯಿತು. ಇವಾಗ ಬೇಗ ಪೂಜೆ ಕೂಡ ಮಾಡಬೇಕು. ಹಾಗೆ ಆರ್ನ ಅಜ್ವಿನ್ ಎದ್ದಿಲ್ಲ, ಅವರನ್ನು ಏಳಿಸೋದೇ ದೊಡ್ಡ ಟಾಸ್ಕ್ ಅಂತ ಅನ್ನಿಸ್ತಾ ಇದೆ. ಸೊ ಏಳ್ತಾರೆ, ಅದಕ್ಕೇನಿಲ್ಲ, ಬಟ್ ಬೆಳಗ್ಗೆ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಸೊ ಇವಾಗ ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸಿಂಪಲ್ಲಾಗಿ ರಂಗೋಲಿನ ಇಟ್ಟು ಪೂಜೆ ಮಾಡ್ತೀನಿ. ಸೊ ಇವತ್ತು ಭಾಗ್ಯವಂತಿ ದೇವಿಯ ಜಾತ್ರೆ, ಪುಣೆಯಲ್ಲಿರುವಂತಹ ಭಾಗ್ಯವಂತಿ ದೇವಿ ಜಾತ್ರೆ. ಸೊ ಹಾಗೆ ಅಲ್ಲಿ ಜಾತ್ರೆ ಆದರೆ ಇಲ್ಲಿ ಒಂದು ವಿಶೇಷ ಪೂಜೆ ನಡಿಬೇಕಿತ್ತು. ಬಟ್ ನಾನೇನು ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ, ಹೂವೆಲ್ಲ ತಂದು ಮಾಡಬೇಕು. ಸೊ ಸಿಂಪಲ್ಲಾಗಿ ಇವಾಗ ಪೂಜೆ ಮಾಡ್ತೀನಿ. ಸೊ ಸಿಂಪಲ್ಲಾಗಿ ರಂಗೋಲಿ. ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ನಮೋ.
ಸುಗಂಧಿಂ ಪುಷ್ಟಿವರ್ಧನಂ ರೆಡಿ ಆರ್ನ? Good morning ಆರ್ನ. ಎಷ್ಟು ಬೇಗ ರೆಡಿ ಆದ್ಲು ಸ್ನಾನ ಮಾಡಿ. ಸೋ ಸ್ವೀಟ್ ಆಫ್ you ಆರ್ನ. ಎಲ್ಲಿಗೆ ಹೊರಟೆ? ಸ್ವಾಮಿ ಮನೆಗೆ. ಬಾ, ಪೂಜೆ ಮಾಡು. ಅಣ್ಣ ಬರ್ತಾನೆ, ಒಂದು ನಿಮಿಷ ತಡ. ಸೊ ಎಲ್ಲರೂ ಕೂಡ ಮಣ್ಣೆ ಕುಡಿದು ಹೋಗೋ ಅಂತ. ಸೊ ಮಾಲ್ ಕಟ್ಬಿಟ್ಟಿದೆ. ನಾನಿವಾಗ ಮಾಲ್ಟ್ ಕುಡಿತಾ ಇದ್ದೀನಿ. ಎಷ್ಟೇ ಬೇಗ ಅಂದರೂ ಟೈಮ್ ಬಂದು 7 ಗಂಟೆ ಆಯಿತು. ಮನೆ ಕೆಲಸ, ಪೂಜೆ, ಅದಿದು ಅಂತ ಇನ್ನೂ ಬ್ರೇಕ್ಫಾಸ್ಟ್ ಮಾಡಲಿಲ್ಲ. ಸೊ ಬಂದು ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಸೊ ಇವಾಗ ಹೊರಡ್ತೀವಿ ಮಾಲ್ಟ್ ಕುಡಿದು. ಬನ್ನಿ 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 ಬನ್ನಿ. Good morning Advin.
Good morning.
So ಪೂಜೆ ಮಾಡಿ, ಪೂಜೆ ಮಾಡಿ ಅದು ಅನು.
ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಓಕೆ, ಸೊ ಫೈನಲಿ ರೆಡಿಯಾಗಿ ಇವಾಗ ಅಂತೂ ಹೊರಟಿವಿ. ಸೊ ಬಂದು ಟೈಮ್ ಬಂದು 7:15 ಆಗ್ತಾಯಿದೆ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ವೀಡಿಯೋನ ಸ್ವಲ್ಪ ಶೇರ್ ಮಾಡ್ತೀನಿ. ಆದರೆ ಬನ್ನಿ ಹೋಗೋಣ. ಎಂತ ಎಂತ ಅರ್ನ? ಬೆಳಗ್ಗೆ ಎಪ್ಸದೆಂತಕ್ಕೆ ಸ್ವಾಮಿ ಮನೆಗೆ ಹೋಗ್ಕೆ? ನೀನು ಎಲ್ಲಿಂದ ಬಂದದ್ದು ಹೇಳ? ಭಾಗಮ್ಮ ದೇವ್ರು ಕೊಟ್ಟದಂತೆ ಅವಳು ನನಗೆ. ಇವಾಗ ಭಾಗಮ್ಮನ ಜಾತ್ರೆಗೆ ಹೋಗೋದು ನಾವು, ಸ್ವಾಮಿ ಕೈ ಮುಕ್ಕೊಂಡು ಬಪ್ಪೋದು. ಹಾಂ, <laughs> ಚಲೋ ಹೋಗುವಾ? ಬುಕ್ ಮಾಡ್ತೆ. ಹಾಂ, ಜಲ್ದಿ ಕೊಡಿ. ಅದು ರಿಕ್ಷಾ ಬಂತ, ಅದೇ ರಿಕ್ಷಾ. ಬಾ. ಸೊ ಫೈನಲಿ ಬಂದ್ವಿ. ಒನ್ ಅವರ್ ಆಯಿತು. ಅದು ಬಾ, ಅದು ಬಾ. ಅದ್ವಿನ್ ಪ್ರಸಾದ.
Hi. Arnav, Arnav, hi. Dance, dance, dance.
So ಇವಾಗ ಮನೆಗೆ ಹೊರಟ್ವಿ. ಬ್ರೇಕ್ಫಾಸ್ಟ್, ಸೊ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡೋದು. ಇವಾಗ ಹಸಿವಾಗ್ತಿದೆ, ಸೊ ಹಾಗಾಗಿ ಸ್ವಲ್ಪ ತೆಗೆದುಕೊಂಡು ತಿನ್ನುವ ಅಂತ. ಸೊ ಮನೆಗೆ ಹೋಗಿ ಸಿಗ್ತೀನಿ, ಆಯಿತಾ? ಬಾಯ್ ಬಾಯ್. ಫೈನಲಿ ಲಿಫ್ಟ್ ಹತ್ರ ಬಂದ್ವಿ. ಖಾಲಿ ಖಾಲಿ ಬಾಟಲ್ ತಗೊಂಡು ಬಂದ. ಸೊ ಇವಾಗ ಮನೆಗೆ ಹೋಗಿ ಇದೆ, 9:40 ಆಗಿದೆ ಅಲ್ಲ ಇವಾಗ? ಸೊ
10 ಅಲ್ವಾ?
10 ಗಂಟೆಗೆ ಅರ್ನಗೆ ಸ್ಕೂಲ್ ಇದೆ. ಒಂದು 10 ಮಿನಿಟಲ್ಲಿ ಅರ್ನ ತಿಂಡಿ ತಿಂದು ರೆಡಿ ಆಗ್ಬೇಕು ಇವಾಗ. ತೆಗಿ.
Okay. No, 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 not.
So ಮನೆಗೆ ಬಂದು ದೋಸೆ ಮಾಡ್ತಾ ಇದ್ದೀನಿ. ದೋಸೆ ಹಿಟ್ಟಿತ್ತು, ನಿನ್ನೆ ಅಷ್ಟೇ ಇಡ್ಲಿ ಮಾಡಿದ್ದೆ. ಸೊ ಸ್ವಲ್ಪ ಹಿಟ್ಟು ಇತ್ತು. ಸೊ ಆಲ್ರೆಡಿ ಟೈಮ್ ಬಂದು
9:45 ಆಗಿದೆ. ಇವಾಗ ಆರ್ನಾಗೆ ಸ್ಕೂಲ್ಗೆ ಹೋಗಬೇಕು 10 ಗಂಟೆಗೆ. ಅರ್ನ ರೆಡಿ? ಬಾಯ್.
ಬಾಯ್.
Ready? What what?
Expected, expected.
So time ಎಷ್ಟು ಗೊತ್ತಾ ಇವಾಗ? 5 ನಿಮಿಷ ಲೇಟ್ ಆಗಿದೆ. 5 ನಿಮಿಷ ಲೇಟ್ ಆಯ್ತು ಮತ್ತೆ. ಸೊ ನಮ್ಮ ಆರ್ನ ಪಾಪ ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ತಿಂಡಿ ತಿಂದು ರೆಡಿಯಾಗಿ ಸ್ಕೂಲಿಗೆ ಹೊರಟಾಳ. So sweet.